ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಚಿಗಳಿ ಹಾಗೂ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಯಾವ ರೀತಿ ಚಿಗಣಿ ಹಾಗೆ ತಂಬಿಟ್ಟು ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನಿವಾಗ. ಇದಕ್ಕೆ 2 ಕಪ್ಪಿನಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಇದನ್ನು ಒಂದು 4-5 ಸಲ ತೊಳ್ಕೊಬೇಕಾಗುತ್ತೆ. ಅಕ್ಕಿನ 4-5 ಸಲ ತೊಳೆದಿದ್ದೀನಿ ನೋಡಿ. ಇದನ್ನು ಒಂದು ಮುಕ್ಕಾಲು ಗಂಟೆ ಟೈಮು ನೆನೆಯೋದಕ್ಕೆ ಬಿಡಬೇಕು. ಮುಕ್ಕಾಲರಿಂದ 1 ಗಂಟೆ ಟೈಮ್ ನೆನೆಯೋದಕ್ಕೆ ಬಿಟ್ಟರಾಯಿತು. ಇವಾಗ ನಾನು ನೋಡಿ ಒಂದು ಮುಕ್ಕಾಲು ಗಂಟೆ ಆದಮೇಲೆ ಇದನ್ನು ಈ ಥರ ಸ್ಟ್ರೈನರ್ ಸಹಾಯದಿಂದ ಬಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಕೆಳಗಡೆ ಹೋಗುತ್ತೆ. ಈ ರೀತಿ ಸ್ವಲ್ಪ ಓರೆ ಮಾಡಿಟ್ರೆ ಬೇಗ ನೀರು ಕೆಳಗೆ ಇಳ್ಕೊಳ್ಳುತ್ತೆ. ಈಗ ನೀರೆಲ್ಲ ಇದಾಗಿದೆ ನೋಡಿ, ಬಸ್ದಾಗಿದೆ. ಅದರಲ್ಲಿ ನೀರಿನ ಅಂಶ ಇಲ್ಲ. ಒಂದು ಬಿಳಿ ಬಟ್ಟೆ ಮೇಲೆ, ದಪ್ಪದಾದ ಬಿಳಿ ಬಟ್ಟೆ ಮೇಲೆ ನಾನು ಇದನ್ನು ಈ ರೀತಿ ಹರಡ್ಕೊಳ್ತಾ ಇದ್ದೀನಿ ನೋಡಿ. ಫ್ಯಾನ್ ಕೆಳಗೆ ಇಟ್ಕೊಂಡ್ರೆ ಬೇಗ ಇದು ನೀರಿನ ಅಂಶ ಎಲ್ಲ ಹೋಗುತ್ತೆ ನೋಡಿ. ಒಂದು ಮುಕ್ಕಾಲು ಗಂಟೆಯಿಂದ 1 ಗಂಟೆ ಟೈಮ್ ಆದಮೇಲೆ ನೀರಿನ ಅಂಶ ಪೂರ್ತಿಯಾಗಿ ಹೋಗಿದೆ. ಇವಾಗ ಇದನ್ನು ನಾನು ಮಿಕ್ಸಿ ಹಾಕ್ಕೊಳ್ತೀನಿ. ಒಂದು 3 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಾಲಿಂದ 1.5 ಕಪ್ಪಿನಷ್ಟು ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಈಗ ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡಿ ಆಗಿದೆ. ಇದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ಅಕಸ್ಮಾತ್ ಇದೇನಾದರೂ ಸ್ವಲ್ಪ ಗಟ್ಟಿ ಆದರೆ ಒಂಚೂರು ನೀರು ಹಾಕ್ಕೊಂಡು ನೀವು ಕಟ್ಬೋದು, ಒಂದು 2 ಸ್ಪೂನ್ನಷ್ಟು. ತೆಳು ಏನಾದರೂ ಆದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ, ಇದು ಉಂಡೆ ಕಟ್ಟೋದಕ್ಕೆ ಕರೆಕ್ಟಾಗಿ ಬಂದಿದೆ. ನಾನು ಹಾಕಿರೋ ಮೆಜರ್ಮೆಂಟು ಕರೆಕ್ಟಾಗಿದೆ. ಈಗ ಎಲ್ಲ ಉಂಡೆನ ಕಟ್ತಾ ಇದ್ದೀನಿ ನೋಡಿ, ಕ್ಲೀನಾಗಿ ಬರ್ತಾ ಇದೆ. ಕಟ್ಟೋದಕ್ಕೆ ತೆಳು ಆದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ರೌಂಡ್ ಶೇಪ್ ಉಂಡೆ ಕೂಡ ನೀವು ಕಟ್ಕೋಬೋದು. ನೋಡಿ, ಅದು ಆಗಿದೆ. ಈಗ ಆ ಥರ ಕಪ್ ಕಪ್ಪೆಲ್ಲ ಕಾಣ್ತಿರೋದು ಏಲಕ್ಕಿ ಪುಡಿ ಹಾಕಿದ್ವಲ್ಲ, ಏಲಕ್ಕಿ ಅದು. ಈಗ ಅಕ್ಕಿ ತಂಬಿಟ್ಟು ರೆಡಿ ಆದಮೇಲೆ ಎಳ್ಳಿನ ಚಿಗಳಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇವಾಗ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. 1.5 ಕಪ್ಪಿನಷ್ಟು ಎಳ್ಳನ್ನು ಹಾಕ್ಕೊಂಡು ಕ್ಲೀನಾಗಿ ಹುರ್ಕೋಬೇಕು ಪಟ ಪಟ ಸಿಡಿಯೋವರೆಗೂ. ನೋಡಿ, ಹುರಿದಾದ್ಮೇಲೆ ಸ್ವಲ್ಪ ದಪ್ಪಗಾಗತ್ತೆ ಈ ರೀತಿ ಎಳ್ಳು, ಆವಾಗ ಆಗಿದೆ ಅಂತ ಅರ್ಥ. ಇದನ್ನು ನಾನು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿದ್ದೀನಿ. ಒಂದು ಸಲ ರನ್ ಮಾಡಿ ಆಫ್ ಮಾಡಿ ಮತ್ತೆ ರನ್ ಮಾಡಿ ಆಫ್ ಮಾಡಬೇಕು ಸಡನ್ನಾಗಿ, ಆವಾಗ ಅದು ಕರೆಕ್ಟಾಗಿರುತ್ತೆ. ಇದಕ್ಕೆ ನಾನು 1 ಕಪ್ಪಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಏಲಕ್ಕಿ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಗ್ರೈಂಡ್ ಮಾಡಬೇಕು, ಮಿಕ್ಸಿಗೆ ಹಾಕಬೇಕು.
ನೋಡಿ, ಇವಾಗ ಹಾಕಾಗಿದೆ. ಇದು ತೀರಾ ಇದು ಮುದ್ದು ಮುದ್ದೆ ಆಗಿಲ್ಲ, ಸ್ವಲ್ಪ ಉಡಿ ಉಡಿ ಆಗಿದೆ ನೋಡಿ. ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಇದು ಇವಾಗ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ, ಯಾಕಂದರೆ ನಾನು 1 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೆ ಅಲ್ವಾ. ಒಂದು ಅದಕ್ಕೆ ಸಮನಾಗಿ ಬೆಲ್ಲ ಹಾಕ್ಕೊಂಡ್ರೆ ಮೆತ್ತಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ, ಆದರೆ ಸ್ವೀಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನು 1 ಕಪ್ ಹಾಕಿದ್ದೀನಿ. ಅದಕ್ಕೆ ಇವಾಗ ಒಂದು 2 ಸ್ಪೂನಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಬೇಡಿ, ಉಂಡೆ ಕಟ್ಟೋದಕ್ಕೆ ತುಂಬ ತೆಳು ಆಗಿಬಿಡತ್ತೆ. ತುಪ್ಪ ಕೂಡ ಹಾಕಿ ಈ ರೀತಿ ನೀವು ನೀರಿನ ಬದಲು ಒಂದೆರಡು ಸ್ಪೂನ್ ತುಪ್ಪ ಕೂಡ ಹಾಕಿದ್ರು ಉಂಡೆನ ಈ ರೀತಿ ಕಟ್ಕೋಬೋದು. ರೌಂಡ್ ಶೇಪ್ ಉಂಡೆ ಕೂಡ ನೀವು ಚಿಗಳಿಲಿ ಮಾಡ್ಕೋಬೋದು. ಆದರೆ ಗೌರಿ ಮತ್ತು ನಾಗರಿಗೆ, ಚೌತಿ ನಾಗರಿಗೆ ನಾವು ಸ್ವಲ್ಪ ಈ ಥರನೇ ಚಿಗಣಿ ಹಾಗೂ ತಂಬಿಟ್ಟನ್ನು ಕಟ್ಟೋದು. ನಿಮಗೆ ಬೇಕು ಅಂದರೆ ರೌಂಡ್ ಶೇಪ್ ಕೂಡ ನೀವು ಕಟ್ಕೋಬೋದು. ಕಪ್ಪು ಎಳ್ಳಿನಲ್ಲಿ ಕೂಡ ನೀವು ಈ ರೀತಿ ಚಿಗಣಿನ ಮಾಡ್ಕೋಬೋದು. ಎಳ್ಳನ್ನು ಕೆಲವರು ಹುರಿಯದೆ ಹಾಗೆ ಮಾಡ್ತಾರೆ ಹಸಿ ಎಳ್ಳಿನಲ್ಲಿ, ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಎಳ್ಳನ್ನು ಹುರಿಯದೆ ಕೂಡ ನೀವು ಆ ರೀತಿಯೇ ಮಾಡ್ಕೋಬೋದು. ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಸ್ವಲ್ಪ ಹುರಿದು ಮಾಡೋದೇ ಒಳ್ಳೆಯದು. ಯಾಕಂದರೆ ಕೆಮ್ಮು ಎಲ್ಲ ಬಂದುಬಿಡುತ್ತೆ ಹಾಗೆ ಹಸಿಯಾಗಿ ತಿಂದರೆ. ಮಕ್ಕಳೆಲ್ಲ ಕೇಳ್ತಿರ್ತಾರೆ ಉಂಡೆ ಅಂದಮೇಲೆ, ಆದ್ದರಿಂದ ಸ್ವಲ್ಪ ಹುರಿದು ಮಾಡೋದೇ ಒಳ್ಳೆಯದು. ಚಿಗಣಿ ತಂಬಿಟ್ಟು ಇವಾಗ ರೆಡಿಯಾಗಿದೆ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.